ಯೇಸುವಿಗೆ ಸ್ತೋತ್ರ. ಇಂದು ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರರಿಂದ ಐದು ವಾಕ್ಯ. ಇದಲ್ಲದೆ ನಮಗೋಸ್ಕರವೂ ಪ್ರಾರ್ಥನೆ ಮಾಡಿರಿ. ಕ್ರಿಸ್ತನ ವಿಷಯದಲ್ಲಿ ದೇವರು ತಿಳಿಯಪಡಿಸಿದ ಸತ್ಯಾರ್ಥವನ್ನು ಪ್ರಸಂಗಿಸುವುದಕ್ಕೆ ಆತನು ಅನುಕೂಲವಾದ ಸಂದರ್ಭವನ್ನು ನಮಗೆ ದಯಪಾಲಿಸಿ ನಾವು ಅದನ್ನು ಹೇಳಬೇಕಾದ ರೀತಿಯಲ್ಲಿ ತಿಳಿಸುವಂತೆ ಅನುಗ್ರಹ ಮಾಡಬೇಕೆಂದು ಬೇಡಿಕೊಳ್ಳಿರಿ. ಆ ಸತ್ಯಾರ್ಥದ ನಿಮಿತ್ತವೇ ನಾನು ಸೆರೆಯಲ್ಲಿದ್ದೇನಲ್ಲ. ಪೌಲನು ಸ್ವತಃ ಪ್ರಬುದ್ಧ ಪ್ರಾರ್ಥನಾ ಜೀವಿತವನ್ನು ಹೊಂದಿದ್ದ ವ್ಯಕ್ತಿಯಾಗಿದ್ದನು. ತನ್ನ ಪತ್ರಿಕೆಯ ಬರವಣಿಗೆಯ ಮೂಲಕ ಎಲ್ಲ ಸಭೆಯ ವಿಶ್ವಾಸಿಗಳನ್ನು ಪ್ರಾರ್ಥಿಸುವಂತೆ ಪ್ರೇರೇಪಿಸುವವನು ಆಗಿದ್ದನು ಮತ್ತು ಅದರೊಂದಿಗೆ ತನಗೋಸ್ಕರವೂ ಪ್ರಾರ್ಥಿಸಿರಿ ಎಂದು ವಿನಂತಿಸುವವನಾಗಿದ್ದಾನೆ. ಕರ್ತನು ತಾರ್ಸದ ಸೌಲನನ್ನು ಕರೆದದ್ದು ಅನ್ಯ ಜನಗಳಿಗೂ ಅರಸುಗಳಿಗೂ ಇಸ್ರಾಯೇಲ್ಯರಿಗೂ ಸುವಾರ್ತೆಯ ಸತ್ಯಾರ್ಥವನ್ನು ತಿಳಿಯಪಡಿಸುವುದಕ್ಕಾಗಿ. ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯ ಹದಿನೈದನೇ ವಾಕ್ಯ. ಪೌಲನು ತನ್ನ ಎರಡನೆಯ ಸುವಾರ್ತಾ ಪ್ರಯಾಣವನ್ನು ಆಸ್ಯ ಸೀಮೆಯಲ್ಲಿ ಪ್ರಾರಂಭಿಸಬೇಕೆಂಬ ಬಯಕೆಯಿಂದ ಪ್ರಯಾಣ ಬಳಸಿರಲಾಗಿ ಪವಿತ್ರಾತ್ಮನು ಅವನನ್ನು ತಡೆದು ಮಕದೋನಿಯ ಪಟ್ಟಣದ ದರ್ಶನವನ್ನು ಕೊಟ್ಟು ಸುವಾರ್ತೆಯನ್ನು ಐರೋಪ್ಯ ದೇಶಕ್ಕೆ ತಲುಪಿಸುವ ಬಾಗಿಲನ್ನು ತೆರೆದನು. ಅಪೊಸ್ತಲರ ಕೃತ್ಯ ಹದಿನಾರನೇ ಅಧ್ಯಾಯ ಆರರಿಂದ ಹನ್ನೊಂದು ವಾಕ್ಯ. ಪೌಲನು ತನ್ನ ಮೂರನೇ ಸುವಾರ್ತಾ ಪ್ರಯಾಣವನ್ನು ಆಸ್ಯ ಸೀಮೆಯಲ್ಲಿ ಮಾಡುವ ಉದ್ದೇಶದಿಂದ ಎಫೆಸ ಪಟ್ಟಣಕ್ಕೆ ಬರಲು ಅಲ್ಲಿ ಪೌಲನು ಹೇಳಿರುವಂಥದ್ದು, ಪಂಚಾಶತಮ ಹಬ್ಬದ ತನಕ ಎಫೆಸದಲ್ಲಿರುವೆನು, ಯಾಕೆಂದರೆ ಕಾರ್ಯಕ್ಕೆ ಅಂದರೆ ಸುವಾರ್ತೆಗೆ ಅನುಕೂಲಕರವಾದ ಮಹಾ ಸಂದರ್ಭವು ನನಗುಂಟು. ಒಂದು ಕೊರಿಂಥ ಹದಿನಾರು ಅದರ ಎಂಟು ಒಂಬತ್ತು ವಾಕ್ಯ. ಪೌಲನು ತನ್ನ ಪತ್ರಿಕೆಯ ಬರವಣಿಗೆಗಳಲ್ಲಿ ನನಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂಬ ಮನವಿಯನ್ನು ಸಲ್ಲಿಸುವಂಥದ್ದನ್ನು ನಾವು ಕಾಣುತ್ತೇವೆ. ರೋಮಾಪತ್ರಿಕೆ ಹದಿನೈದನೇ ಅಧ್ಯಾಯದ ಮೂವತ್ತನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಸಹೋದರರೇ, ನೀವು ನನಗೋಸ್ಕರ ದೇವರ ಮುಂದೆ ಮಾಡುವ ಪ್ರಾರ್ಥನೆಗಳಲ್ಲಿ ನನ್ನೊಂದಿಗೆ ಬಲಿಯವಾಗಿ, ಅಂದರೆ ಹೋರಾಡಿ ವಿಜ್ಞಾಪಿಸಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತೇನೆ ಎಂಬುದಾಗಿ. ಪೌಲನು ತನಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂದು ಕೇಳಿಕೊಂಡದ್ದು ತನ್ನ ಸ್ವಾರ್ಥಪರವಾದ ವಿಚಾರಗಳಿಗಾಗಿ ಆಗಿರಲಿಲ್ಲ. ಎಫೆಸ ಪತ್ರಿಕೆ ಆರನೇ ಅಧ್ಯಾಯದ ಹತ್ತೊಂಬತ್ತನೇ ವಾಕ್ಯದಲ್ಲಿ ಪೌಲನು ಎಫೆಸ ಸಭೆಯ ವಿಶುದ್ಧರಲ್ಲಿ ಪ್ರಾರ್ಥನಾ ಮನವಿ ಕೇಳಿಕೊಂಡದ್ದು, ನಾನು ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತುಗಳನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಿ ಎಂಬುದಾಗಿ. ಎರಡು ಥೆಸಲೋನಿಕ ಮೂರನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ ಥೆಸಲೋನಿಕ ಸಭೆಯ ವಿಶುದ್ಧರಿಗೆ ತನ್ನ ಪ್ರಾರ್ಥನಾ ಮನವಿಯನ್ನು ಸಲ್ಲಿಸಿರುವಂಥದ್ದು, ಕರ್ತನ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲಿಯೂ ಬೇಗನೆ ಹಬ್ಬಿ ಪ್ರಖ್ಯಾತಿ ಹೊಂದುವ ಹಾಗೆಯೂ ದೇವರು ನಮ್ಮನ್ನು ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸುವ ಹಾಗೆಯೂ ಪ್ರಾರ್ಥಿಸಿರಿ. ಪೌಲನು ತಾನೇ ವೈಯಕ್ತಿಕವಾಗಿ ಶಾರೀರಿಕ ಪೀಡನೆಗಳ ಮೂಲಕ ಹಾದು ಹೋಗುವಂತಹ ವ್ಯಕ್ತಿಯಾಗಿದ್ದರೂ ಸಹ ತನ್ನ ಬರವಣಿಗೆಗಳಲ್ಲಿ ತನ್ನ ಶಾರೀರಿಕ ಬಿಡುಗಡೆಗಾಗಿ ಪ್ರಾರ್ಥಿಸಿರಿ ಎಂದು ಯಾರೊಂದಿಗೂ ಹಂಚಿಕೊಂಡಿರುವಂತದ್ದಾಗಿ ನಾವು ಸತ್ಯವೇದದಲ್ಲಿ ಕಾಣುವುದಿಲ್ಲ. ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯದ ಎಂಟು ಒಂಬತ್ತು ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಈ ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು ಮೂರು ಸಾರಿ ಕರ್ತನನ್ನು ಬೇಡಿಕೊಂಡೆನು. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುವುದು. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಗೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ಪೌಲನು ಸುವಾರ್ತೆಯನ್ನು ಸಾರುವ ಅವಕಾಶವನ್ನು ಮಾತ್ರವಲ್ಲ ಬಯಸಿದಂಥದ್ದು. ಪೌಲನು ತನ್ನ ಸುವಾರ್ಥ ಸಾರುವಿಕೆಯಲ್ಲಿ ಸ್ಪಷ್ಟತೆಯನ್ನು ಸಹ ಬಯಸುವ ವ್ಯಕ್ತಿಯಾಗಿದ್ದ. ರೋಮಾಪತ್ರಿಕೆ ಒಂದನೇ ಅಧ್ಯಾಯದ ಹದಿನಾರು ಹದಿನೇಳು ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಸುವಾರ್ತೆಯ ವಿಷಯದಲ್ಲಿ ನಾನು ನಾಚಿಕೆ ಪಡುವುದಿಲ್ಲ. ಆ ಸುವಾರ್ತೆಯು ದೇವರ ಬಲಸ್ವರೂಪವಾಗಿದ್ದು ಯಹೂದ್ಯರಿಗೆ, ಆಮೇಲೆ ಗ್ರೀಕರಿಗೆ, ಅಂತೂ ನಂಬುವವರೆಲ್ಲರಿಗೆ ರಕ್ಷಣೆ ಉಂಟು ಮಾಡುವಂತದಾಗಿದೆ. ಹೇಗೆಂದರೆ ದೇವರಿಂದ ದೊರಕುವ ನೀತಿಯು ಅದರಲ್ಲಿ ತೋರಿ ಬರುತ್ತದೆ. ಒಂದು ಕೊರಿಂಥ ಒಂದು ಇಪ್ಪತ್ತ್ ಮೂರರಲ್ಲಿ ಪೌಲನು ಬರೆದಿರುವಂಥದ್ದು, ನಾವಾದರೂ ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ. ಈ ಸುವಾರ್ತೆಯ ನಿಮಿತ್ತ ಸೆರೆಯವನಾಗಿದ್ದ ಪೌಲನು ತನ್ನ ಸೆರೆವಾಸದ ಕಾಲದಲ್ಲಿ ಕೊಲೊಸ್ಸೆ ಸಭೆಗೆ ಮಾತ್ರವಲ್ಲದೆ ಎಫೆಸ, ಫಿಲಿಪ್ಪ ಸಭೆಗಳಿಗೂ ಮತ್ತು ತನ್ನ ಜೊತೆ ಕೆಲಸದವನಾಗಿದ್ದ ಫಿಲೋಮೋನನಿಗೂ ಪತ್ರಿಕೆಯನ್ನು ಬರೆದನು. ಅದು ಮಾತ್ರವಲ್ಲದೆ ತನ್ನ ಸೆರೆವಾಸದ ಕಾಲದಲ್ಲಿ ರೋಮನರಿಂದ ಯಹೂದ್ಯದ ಗವರ್ನರ್ ಆಗಿ ನೇಮಿತನಾಗಿದ್ದ ಫೆಲಿಕ್ಸನಿಗೆ, ನಂತರ ಅಗ್ರಿಪ್ಪ ರಾಜನಿಗೆ ಮತ್ತು ಬೇರ್ನಿಕೆ ರಾಣಿಗೆ ಹಾಗೂ ತನ್ನ ಬಳಿಗೆ ಬಂದು ಹೋಗುತ್ತಿದ್ದ ಪ್ರತಿಯೊಬ್ಬರೊಂದಿಗೆ ಧೈರ್ಯದಿಂದ ದೇವರ ರಾಜ್ಯವನ್ನು ಪ್ರಸಿದ್ಧಿಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ಉಪದೇಶ ಮಾಡುತ್ತಾ ಇದ್ದನು. ಅಪೊಸ್ತಲರ ಕೃತ್ಯ ಇಪ್ಪತ್ತೆಂಟನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯ. ಪೌಲನು ಕೊಲೊಸ್ಸೆ ಸಭೆಯ ವಿಶುದ್ಧರಿಗೆ ಪ್ರಾರ್ಥನಾ ಮನವಿ ಕೇಳಿಕೊಂಡದ್ದು ದೇವರು ಬಯಸಿದಂತೆ ಸುವಾರ್ತೆಯನ್ನು ಪ್ರಸಂಗಿಸುವುದಕ್ಕಾಗಿ. ಇಂದು ಪ್ರತಿ ಕ್ರೈಸ್ತನು ತನಗಾಗಿ ತಾನು ಪ್ರಾರ್ಥಿಸಿಕೊಳ್ಳುವುದಲ್ಲದೆ ತನ್ನ ಪ್ರಾರ್ಥನಾ ಮನವಿಯನ್ನು ಇತರರೊಂದಿಗೆ ಹಂಚಿಕೊಂಡು ಪ್ರಾರ್ಥಿಸಿರಿ ಎಂದು ಮನವಿ ಸಲ್ಲಿಸುವಂಥದ್ದನ್ನು ನಾವು ನೋಡುತ್ತೇವೆ. ಜನರು ಪ್ರಾರ್ಥನೆಗಾಗಿ ಆತುರೆಯುವಂತಹ ಕಾಲಘಟ್ಟಗಳಲ್ಲಿ ನಾವು ಜೀವಿಸುತ್ತಿದ್ದೇವೆ ಎಂದರೆ ತಪ್ಪಾಗಲಾರದು. ಜನರು ಪ್ರಾರ್ಥನಾ ಮನವಿಯನ್ನು ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ, ಸಭೆಗಳಿಂದ ಸಭೆಗಳಿಗೆ, ಪ್ರಾರ್ಥನಾ ಗೋಪುರಗಳಿಂದ ಪ್ರಾರ್ಥನಾ ಗೋಪುರಗಳಿಗೆ ಬದಲಾಯಿಸಿಕೊಳ್ಳುತ್ತಿರುವುದಕ್ಕೆ ಕಾರಣ ಆ ವ್ಯಕ್ತಿ, ಆ ಸಭೆ ಅಥವಾ ಆ ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥಿಸಿದರೆ ಉತ್ತರ ಸಿಕ್ಕುತ್ತದೆ ಎಂಬ ಕುರುಡು ನಂಬಿಕೆ ಅಥವಾ ಇತರರ ಮೇಲಿನ ಮಾತಿನ ಭರವಸೆ. ಪ್ರಿಯರೇ, ನಾವು ಪ್ರಾರ್ಥಿಸುವಂಥದ್ದು ಅಥವಾ ನಾವು ಪ್ರಾರ್ಥನಾ ವಿನಂತಿಯನ್ನು ಬೇಡಿಕೊಳ್ಳುವಂಥದ್ದು ಸುವಾರ್ತೀಕರಣಕ್ಕಾಗಿಯೋ ಅಥವಾ ನಮ್ಮ ವೈಯಕ್ತಿಕ ಒಳಿತಿಗಾಗಿಯೋ ಒಮ್ಮೆ ಯೋಚಿಸಿ ನೋಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.